ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ವೇದಶಾಸ್ತ್ರಾದಿ ಜ್ಞಾನ ಪ್ರಾಪ್ತಿ ಫಲವನ್ನು ನೀಡುವ ಹದಿನಾರನೆಯ ಶ್ಲೋಕಕ್ಕೆ ಸ್ವಾಗತ. ದೇವಿ ಪೂಜಾ ಕ್ರಮದಲ್ಲಿ ಸಾತ್ವಿಕ ಪೂಜಾ ಕ್ರಮದ ನಂತರ ರಾಜಸ ಧ್ಯಾನವನ್ನು ಇಲ್ಲಿ ಹೇಳಿದ್ದಾರೆ. ಅರುಣವರ್ಣದ ಭಗವತಿಯ ಸ್ವರೂಪ ಸೌಂದರ್ಯವನ್ನು ಧ್ಯಾನಿಸಿ ಪಡೆಯುವ ಫಲದ ವರ್ಣನೆ ಇಲ್ಲಿದೆ. ಬನ್ನಿ ಶ್ಲೋಕವನ್ನು ಆಲಿಸೋಣ.
ಕವೀಂದ್ರಾಣಾಂ ಚೇತಃ ಕಮಲವನಬಾಲ ತಪರುಚಿಂ ಭಜಂತೆ ಯೇ ಸಂತಃ ಕತಿಚಿದರುಣಾಮೇವ ಭವತಿ ವಿರಿಂಚಿ ಪ್ರೇಯಸ್ಯಾಃ ತರುಣತರ ಶೃಂಗಾರಲಹರೀ ಗಭೀರಾಭೀರ್ವಾಗ್ಭಿಃ ವಿದಧತಿ ಸತಾಂ ರಂಜನಮಮೀ.
ಹೇ ಭಗವತಿ, ನೀನು ಕವಿಶ್ರೇಷ್ಠರ ಚಿತ್ತಗಳೆಂಬ ತಾವರೆಗಳ ಸಮೂಹಕ್ಕೆ ಎಳೆ ಬಿಸಿಲ ಕಾಂತಿಯಂತೆ ನಸುಗೆಂಪಾಗಿರುವೆ. ನಿನ್ನನ್ನು ಯಾರು ಭಜಿಸುವರೋ ಅವರು ಸರಸ್ವತಿಯ ಯೌವನ ಶೃಂಗಾರಭರಿತ ವಾಗ್ವಿಲಾಸಗಳಿಂದ ಸಜ್ಜನರ ಹೃದಯಗಳನ್ನು ರಂಜಿಸಬಲ್ಲರು. ಹೃದಯ ಕಮಲದಲ್ಲಿ ಶ್ರೀದೇವಿಯನ್ನು ಧ್ಯಾನಿಸುವವರು ಪುರುಷ ಸರಸ್ವತಿಯಂತೆ ಪ್ರತಿಭಾಶಾಲಿಗಳಾಗುತ್ತಾರೆ ಎಂಬ ಅರ್ಥವನ್ನು ಇಲ್ಲಿ ಆಚಾರ್ಯರು ಸೂಚಿಸಿದ್ದಾರೆ. ಈ ಶ್ಲೋಕವನ್ನು ಜಪಿಸಿ ಅದರಿಂದ ಫಲವನ್ನು ಪಡೆಯಲು ಅಪೇಕ್ಷಿಸುವವರು ಶ್ಲೋಕದ ಅರ್ಥವನ್ನು ತಿಳಿದಿದ್ದರೆ ಅರ್ಥಾನುಸಂಧಾನ ಮಾಡುವುದು ಸುಲಭವಾಗುತ್ತದೆ. ಈ ಕಾರಣದಿಂದ ಇದೇ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರುತ್ತದೆ. ಅದನ್ನು ತಾವು ಹತ್ತಾರು ಬಾರಿ ಕೇಳುವ ಮೂಲಕ ಆ ಶ್ಲೋಕದ ಅರ್ಥವನ್ನು ಚೆನ್ನಾಗಿ ಮನದಟ್ಟು ಮಾಡಿಕೊಂಡು ಆ ಭಾವವನ್ನು ಮನಸ್ಸಿನಲ್ಲಿ ತುಂಬಿಕೊಂಡು ಶ್ಲೋಕದ ಶ್ಲೋಕ ಜಪದ ಸಮಯದಲ್ಲಿ ಅರ್ಥಾನುಸಂಧಾನ ಮಾಡುತ್ತಾ ಇನ್ನಷ್ಟು ಪರಿಣಾಮಕಾರಿಯಾಗಿ ಶ್ಲೋಕ ಜಪವನ್ನು ಮಾಡಬಹುದು. ಇನ್ನು ಯಂತ್ರವನ್ನು ಗಮನಿಸಿದರೆ ಯಂತ್ರ ತಲೆ ಕೆಳಗಾದ ತ್ರಿಕೋನದ ಆಕೃತಿಯಲ್ಲಿದ್ದು ಅದರ ಮೂರು ಮೂಲೆಗಳಲ್ಲೂ ಮೂರು ತ್ರಿಶೂಲಗಳನ್ನು ತೋರಿಸಲಾಗಿದೆ. ತ್ರಿಕೋನದ ಒಳಗಡೆ ಭಾಗದಲ್ಲಿ ವಂ ಎಂಬ ಬೀಜಾಕ್ಷರವನ್ನು ಮೂರು ಸಲ ಬರೆಯಲಾಗಿದೆ. ಸಮಭುಜ ತ್ರಿಕೋಣದ ಈ ಯಂತ್ರವನ್ನು ಬಂಗಾರದ ತಗಡಿನ ಮೇಲೆ ಬರೆಸಿ ಪೂಜಿಸಬೇಕು. ಆಗಲೇ ಹೇಳಿದಂತೆ ವಂ ಎಂಬ ಬೀಜಾಕ್ಷರ ಮೂರು ಸಲ ಇರಬೇಕು. ಒಂದು ಸಾವಿರ ಆವರ್ತಿ ಶ್ಲೋಕವನ್ನು ಜಪಿಸಬೇಕು. ಪೂಜೆಯ ಅವಧಿ ನಲವತ್ತೊಂದು ದಿನಗಳು.
ಇನ್ನೊಮ್ಮೆ ಹೇಳುತ್ತಿದ್ದೇನೆ, ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಬರೆಸಿಡಬೇಕು. ಪೂಜೆಯ ಅವಧಿ ನಲವತ್ತೊಂದು ದಿನಗಳು. ಪ್ರತಿನಿತ್ಯವೂ ಒಂದು ಸಾವಿರ ಬಾರಿ ಶ್ಲೋಕವನ್ನು ಪುನರಾವರ್ತಿಸಬೇಕು. ಶ್ಲೋಕ ಜಪದ ಪೂರ್ವದಲ್ಲಿ ಹೇಳಿಕೊಳ್ಳಬೇಕಾದ ಋಷಿ ಛಂದಸ್ಸು ಹಾಗೂ ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಶ್ಲೋಕ, ಪಂಚೋಪಚಾರ ಇವುಗಳಿಗೆ ಸಂಬಂಧಿಸಿದಂತೆ ಪ್ರತ್ಯೇಕವಾಗಿ ಪೂಜಾವಿಧಿ ಎಂಬ ಹೆಸರಿನಲ್ಲಿ ವಿಡಿಯೋವೊಂದನ್ನು ಮಾಡಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಬಳಸಿಕೊಳ್ಳಬಹುದು. ಪ್ರತಿನಿತ್ಯವೂ ಒಂದು ಸಾವಿರ ಬಾರಿಯಂತೆ ನಲವತ್ತೊಂದು ದಿನಗಳು ಪೂಜೆಯ ಅವಧಿ. ಪೂಜೆಯ ಸಮಯದಲ್ಲಿ ನೈವೇದ್ಯವಾಗಿ ಜೇನುತುಪ್ಪವನ್ನು ಬಳಸಬೇಕು. ಹಿರಿಯರು ಇದಕ್ಕೆ ಫಲವಾಗಿ ವೇದಶಾಸ್ತ್ರಾದಿ ಜ್ಞಾನ ಲಭ್ಯವಾಗುವುದೆಂದು ಹೇಳುತ್ತಾರೆ. ಫಲಾಪೇಕ್ಷಿತರು ನೈವೇದ್ಯ ಮಾಡಿದ ಪದಾರ್ಥವನ್ನು ಸೇವಿಸಬೇಕು ಹಾಗೂ ಫಲಾಪೇಕ್ಷೆ ಇರುವವರಿಗೆಂದೇ ಒಂದಷ್ಟು ಸಲಹೆ ಸೂಚನೆಗಳನ್ನು ಒಳಗೊಂಡ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಒಂದೆರಡು ಬಾರಿ ಕೇಳುವ ಮೂಲಕ ನಿಮ್ಮದೇ ಅಭಿಪ್ರಾಯವನ್ನು ರೂಢಿಸಿಕೊಂಡು ಜಪ ಸಾಧನೆಯನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿಯೂ ಫಲಕಾರಿಯಾಗಿಯೂ ಇರುವಂತೆ ನೋಡಿಕೊಳ್ಳಬಹುದು. ವೇದಶಾಸ್ತ್ರಗಳ ಜ್ಞಾನವನ್ನು ಪಡೆಯುವ ಸಲುವಾಗಿ ನಿಮ್ಮ ಅಭ್ಯಾಸ ಮುಂದುವರೆದಿರಲಿ. ಆ ವೇದಶಾಸ್ತ್ರಗಳಲ್ಲಿ ಬರುವಂತಹ ಮಂತ್ರಗಳ ಆಂತರ್ಯ ಹೃದಯವನ್ನು ಆ ತಾಯಿಯೇ ನಿಮ್ಮ ಹೃದಯದಲ್ಲಿ ಪ್ರಕಾಶಿಸುವಂತೆ ಮಾಡುತ್ತಾಳೆ. ತಾಯಿಯಲ್ಲಿ ನಂಬಿಕೆ, ಶ್ರದ್ಧೆ ಇರಲಿ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.